Uttara Kannada ಜಿಲ್ಲೆಯ ankola ದ ಕೇಣಿಯ ಗ್ರೀನ್ ಫೀಲ್ಡ್ ಬಂದರು ನಿರ್ಮಾಣ ವಿಚಾರದಲ್ಲಿ ಈಗ ಹೋರಾಟ ಮುಂದುವರೆದಿರುವಂಥದ್ದು. ಇವತ್ತು ankola ದಲ್ಲೂ ಕೂಡ ವಿವಿಧ ಸಮಾಜದ ವಿವಿಧ ಗ್ರಾಮಗಳ ಮುಖಂಡರ ಒಂದು ಸಭೆ ಕೂಡ ನಡೆಯಿತು. ಈ ಸಭೆಯಲ್ಲಿ ಹಲವು ನಿರ್ಧಾರಗಳನ್ನು ಕೂಡ ಕೈಗೊಂಡಿರುವಂಥದ್ದು. ಈ ಬಗ್ಗೆ ಸಭೆಯಲ್ಲಿ ಉಪಸ್ಥಿತರಿದ್ದಂತಹ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಗಣಪತಿ ಉಳ್ವೇಕರ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಈಗ ಹೋರಾಟಗಳು ನಡೀತಾ ಇದೆ, ಇವತ್ತು ಸಭೆ ಕೂಡ ನಡೀತು. ಸರ್, ಮೇನ್ ಸಭೆಯಲ್ಲಿ ಮೇನ್ ಏನ್ ನಿರ್ಧಾರ ತೆಗೆದು?
ಸಭೆಯಲ್ಲಿ ಒಂದೇ ನಿರ್ಧಾರ, ಸರ್ವೆ ನಿಲ್ಲಬೇಕು ಮತ್ತು ಜೆ ಎಸ್ ಬಿ ಏನು ಜೆ ಎಸ್ ಡಬ್ಲ್ಯೂ ಏನು ಕಂಪನಿ ಇವತ್ತು ಕಾಮಗಾರಿ ಇನ್ನು ಮುಂದೆ ಬಂದರು ಏನು ಮಾಡಲಿಕ್ಕೆ ತಯಾರಾಗಿದ್ದಾರೆ, ಅದು ಕೂಡ ಬಂದಾಗಬೇಕಂತ ಇವತ್ತಿನ ಸಭೆಯಲ್ಲಿ ನಿರ್ಧಾರ ಆಯಿತು.
ಅಗತ್ಯ ಇತ್ತೆ ಸರ್, ಈಗ ಒನ್ ಸಿಕ್ಸ್ಟಿ ತ್ರೀ ಸೆಕ್ಷನ್ ಜಾರಿ ಮಾಡಿ ಸರ್ವೆ ಮಾಡುವಂತ ಅಗತ್ಯ ಇತ್ತ? ಜನರು ಕೂಡ ವಿರೋಧ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು, ನೀರಿಗಿಳಿದಿದ್ರು, ಅಗತ್ಯತೆ ಇತ್ತ? ತಾವು ಕೂಡ ಇವತ್ತು ಸಭೆಯಲ್ಲಿ ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ರೆ ಜಿಲ್ಲಾಡಳಿತ ತಪ್ಪು ನಿರ್ಧಾರ ತೆಗೆದುಕೊಳ್ತಾ ಇದೆ ಅಂತ.
ಆ ತಪ್ಪು ನಿರ್ಧಾರಕ್ಕೆ ಅವ್ರದ್ದೇ ಆದಂಥ ಒಂದು ಕಾನೂನು ವ್ಯವಸ್ಥೆ ಇದೆ. ಅವರಿಗೂ ಕೂಡ ಸರ್ಕಾರದ ಮೇಲಿಂದ ಮೇಲಿಂದ ಮೇಲೆ ಪ್ರೆಷರ್ ಬರ್ತಾ ಇತ್ತು. ಮೊನ್ನೆ ಕೂಡ ಡಿ ಸಿ ಮೇಡಮ್ ಅವರು, ಎಸ್ ಪಿ ಮೇಡಮ್ ಅವರು, ಎಸ್ ಪಿ ಅವರು ಕೂಡ ಆ ಸಭೆಯಲ್ಲಿ ಹೇಳಿದರು, ನಮಗೂ ಕೂಡ ಈ ಥರ ಒತ್ತಡ ಇದೆ, ಆ ಒತ್ತಡದಲ್ಲಿ ನಾವು ಕಾನೂನು ಕೈಯಲ್ಲಿ ತಗೊಳ್ಬಾರ್ದು, ಹಾಗಾಗಿ ನಾವು ಒನ್ ಫೋರ್ಟಿ ಫೋರ್ ಕಲಂ ತಾಕ್ಸಿದ್ದೇವೆ ಅಂತ ಕೂಡ ಹೇಳಿದರು. ಯಾವ ಉದ್ದೇಶಕ್ಕಾಗಿ ನಮ್ಮ ಎಲ್ಲ ಮೀನುಗಾರರು ಕೇಳಿದಾಗ ಅವರು ಜಿಲ್ಲಾಧಿಕಾರಿಗಳು ಉತ್ತರ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಆ ಉತ್ತರಕ್ಕೆ ನಾವು ಸಮಯ ತಗೊಂಡ್ರು. ಯಾಕಂದರೆ ಒನ್ ಫೋರ್ಟಿ ಫೋರ್ ಹಾಕುವಂಥ ಅವಶ್ಯಕತೆ ಇತ್ತು ಮತ್ತು ಈಗ ಅದು ಕಂಟಿನ್ಯೂ ಮಾಡಿದ್ದು ತಪ್ಪಾಗಿದೆ. ಯಾಕಂದರೆ ಆ ಕಂಟಿನ್ಯೂ ಮಾಡಿದ್ದಕ್ಕೆ ನಮ್ಮ ಮೀನುಗಾರಿಕೆಗೆ ಹೋಗಲಿಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. ಅದಕ್ಕೆ ಇವತ್ತಿಂದ ಅವರು ಒನ್ ಫೋರ್ಟಿ ಫೋರ್ ತೆಗೆದು ನಮಗೆ ಮೀನುಗಾರಿಕೆಗೆ ಅನು ಅನುವು ಮಾಡಿಕೊಡ್ಬೇಕು. ಅದೇ ರೀತಿ ನಾವು ಮುಂದೆ ಈ ಏನು ಸರ್ವೆ ಮುಂದುವರಿಸಿದ್ರೆ ನಾವು ನಮ್ಮ ಪ್ರದರ್ಶನ ನಾವು ಮಾಡ್ತೇವೆ.
ಯಾವ ರೀತಿಯಾಗಿ ಪ್ರದರ್ಶನ ಮಾಡ್ತೀವಿ?
ನಮ್ಮ ಈಗಾಗಲೇ ನಾವು ಪ್ರತಿಭಟನೆ ಮುಖಾಂತರ ಮಾಡಿದ್ದೇವೆ, ನೀರಿಗಿಳಿದು ಮಾಡಿದ್ದೇವೆ. ಈಗ ನಮ್ಮ ಮೀನುಗಾರಿಕೆಗೆ ಯಾವ ರೀತಿ ನಾವು ಬೋಟ್ನಲ್ಲಿ ಹೋಗ್ತೇವೆ ಅದೇ ರೀತಿ ನಾವು ಬೋಟ್ನಲ್ಲಿ ಹೋಗಿ ಅವರ ಸುತ್ತು ನಾವು ಆ ಏನು ಸರ್ವೆ ಮಾಡುವಂಥ ಇದರಲ್ಲಿ ಹೋಗಿ ನಮ್ಮ ಪ್ರದರ್ಶನ ಮಾಡ್ತೇವೆ.
ಇವಿಷ್ಟು ವಿಧಾನ ಪರಿಷತ್ ಶಾಸಕರಾಗಿರುವಂತಹ ಗಣಪತಿ ಉಳ್ವೇಕರ್ ಹೇಳುವಂತಹ ಒಟ್ಟಿನಲ್ಲಿ ಕೇಣಿ ಬಂದರು ವಿಚಾರದಲ್ಲಿ ನಮ್ಮ ಹೋರಾಟ ಮುಂದುವರಿತದೆ. ಆದಷ್ಟು ಬೇಗ ಸಂಬಂಧಪಟ್ಟ ಜಿಲ್ಲಾಡಳಿತ ನಿಷೇಧಾಜ್ಞೆಯನ್ನು ತೆರವುಗೊಳಿಸಬೇಕು, ಇಲ್ಲದಿದ್ದಲ್ಲಿ ನಾವು ಮುಂದಿನ ದಿನಗಳಲ್ಲಿ ತೀವ್ರ ಹೋರಾಟವನ್ನು ಮಾಡ್ತೀವಿ ಎಂಬ ಎಚ್ಚರಿಕೆಯನ್ನು ನೀಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರುಜ, ನಾನು ಶೇಷಗಿರಿ ಮುಂಡಳ್ಳಿ, Republic Kannada, karwar. Uttara Kannada ಜಿಲ್ಲೆಯ ankola ದ ಕೇಣಿಯ ಗ್ರೀನ್ ಫೀಲ್ಡ್ ಬಂದರು ನಿರ್ಮಾಣ ವಿಚಾರದಲ್ಲಿ ಈಗ ಹೋರಾಟ ಮುಂದುವರೆದಿರುವಂಥದ್ದು. ಇವತ್ತು ankola ದಲ್ಲೂ ಕೂಡ ವಿವಿಧ ಸಮಾಜದ ವಿವಿಧ ಗ್ರಾಮಗಳ ಮುಖಂಡರ ಒಂದು ಸಭೆ ಕೂಡ ನಡೆಯಿತು. ಈ ಸಭೆಯಲ್ಲಿ ಹಲವು ನಿರ್ಧಾರಗಳನ್ನು ಕೂಡ ಕೈಗೊಂಡಿರುವಂಥದ್ದು. ಈ ಬಗ್ಗೆ ಸಭೆಯಲ್ಲಿ ಉಪಸ್ಥಿತರಿದ್ದಂತಹ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಗಣಪತಿ ಉಳ್ವೇಕರ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಈಗ ಹೋರಾಟಗಳು ನಡೀತಾ ಇದೆ, ಇವತ್ತು ಸಭೆ ಕೂಡ ನಡೀತು. ಸರ್, ಮೇನ್ ಸಭೆಯಲ್ಲಿ ಮೇನ್ ಏನ್ ನಿರ್ಧಾರ ತೆಗೆದು?
ಸಭೆಯಲ್ಲಿ ಒಂದೇ ನಿರ್ಧಾರ, ಸರ್ವೆ ನಿಲ್ಲಬೇಕು ಮತ್ತು ಜೆ ಎಸ್ ಬಿ ಏನು ಜೆ ಎಸ್ ಡಬ್ಲ್ಯೂ ಏನು ಕಂಪನಿ ಇವತ್ತು ಕಾಮಗಾರಿ ಇನ್ನು ಮುಂದೆ ಬಂದರು ಏನು ಮಾಡಲಿಕ್ಕೆ ತಯಾರಾಗಿದ್ದಾರೆ, ಅದು ಕೂಡ ಬಂದಾಗಬೇಕಂತ ಇವತ್ತಿನ ಸಭೆಯಲ್ಲಿ ನಿರ್ಧಾರ ಆಯಿತು.
ಅಗತ್ಯ ಇತ್ತೆ ಸರ್, ಈಗ ಒನ್ ಸಿಕ್ಸ್ಟಿ ತ್ರೀ ಸೆಕ್ಷನ್ ಜಾರಿ ಮಾಡಿ ಸರ್ವೆ ಮಾಡುವಂತ ಅಗತ್ಯ ಇತ್ತ? ಜನರು ಕೂಡ ವಿರೋಧ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು, ನೀರಿಗಿಳಿದಿದ್ರು, ಅಗತ್ಯತೆ ಇತ್ತ? ತಾವು ಕೂಡ ಇವತ್ತು ಸಭೆಯಲ್ಲಿ ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ರೆ ಜಿಲ್ಲಾಡಳಿತ ತಪ್ಪು ನಿರ್ಧಾರ ತೆಗೆದುಕೊಳ್ತಾ ಇದೆ ಅಂತ.
ಆ ತಪ್ಪು ನಿರ್ಧಾರಕ್ಕೆ ಅವ್ರದ್ದೇ ಆದಂಥ ಒಂದು ಕಾನೂನು ವ್ಯವಸ್ಥೆ ಇದೆ. ಅವರಿಗೂ ಕೂಡ ಸರ್ಕಾರದ ಮೇಲಿಂದ ಮೇಲಿಂದ ಮೇಲೆ ಪ್ರೆಷರ್ ಬರ್ತಾ ಇತ್ತು. ಮೊನ್ನೆ ಕೂಡ ಡಿ ಸಿ ಮೇಡಮ್ ಅವರು, ಎಸ್ ಪಿ ಮೇಡಮ್ ಅವರು, ಎಸ್ ಪಿ ಅವರು ಕೂಡ ಆ ಸಭೆಯಲ್ಲಿ ಹೇಳಿದರು, ನಮಗೂ ಕೂಡ ಈ ಥರ ಒತ್ತಡ ಇದೆ, ಆ ಒತ್ತಡದಲ್ಲಿ ನಾವು ಕಾನೂನು ಕೈಯಲ್ಲಿ ತಗೊಳ್ಬಾರ್ದು, ಹಾಗಾಗಿ ನಾವು ಒನ್ ಫೋರ್ಟಿ ಫೋರ್ ಕಲಂ ತಾಕ್ಸಿದ್ದೇವೆ ಅಂತ ಕೂಡ ಹೇಳಿದರು. ಯಾವ ಉದ್ದೇಶಕ್ಕಾಗಿ ನಮ್ಮ ಎಲ್ಲ ಮೀನುಗಾರರು ಕೇಳಿದಾಗ ಅವರು ಜಿಲ್ಲಾಧಿಕಾರಿಗಳು ಉತ್ತರ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಆ ಉತ್ತರಕ್ಕೆ ನಾವು ಸಮಯ ತಗೊಂಡ್ರು. ಯಾಕಂದರೆ ಒನ್ ಫೋರ್ಟಿ ಫೋರ್ ಹಾಕುವಂಥ ಅವಶ್ಯಕತೆ ಇತ್ತು ಮತ್ತು ಈಗ ಅದು ಕಂಟಿನ್ಯೂ ಮಾಡಿದ್ದು ತಪ್ಪಾಗಿದೆ. ಯಾಕಂದರೆ ಆ ಕಂಟಿನ್ಯೂ ಮಾಡಿದ್ದಕ್ಕೆ ನಮ್ಮ ಮೀನುಗಾರಿಕೆಗೆ ಹೋಗಲಿಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. ಅದಕ್ಕೆ ಇವತ್ತಿಂದ ಅವರು ಒನ್ ಫೋರ್ಟಿ ಫೋರ್ ತೆಗೆದು ನಮಗೆ ಮೀನುಗಾರಿಕೆಗೆ ಅನು ಅನುವು ಮಾಡಿಕೊಡ್ಬೇಕು. ಅದೇ ರೀತಿ ನಾವು ಮುಂದೆ ಈ ಏನು ಸರ್ವೆ ಮುಂದುವರಿಸಿದ್ರೆ ನಾವು ನಮ್ಮ ಪ್ರದರ್ಶನ ನಾವು ಮಾಡ್ತೇವೆ.
ಯಾವ ರೀತಿಯಾಗಿ ಪ್ರದರ್ಶನ ಮಾಡ್ತೀವಿ?
ನಮ್ಮ ಈಗಾಗಲೇ ನಾವು ಪ್ರತಿಭಟನೆ ಮುಖಾಂತರ ಮಾಡಿದ್ದೇವೆ, ನೀರಿಗಿಳಿದು ಮಾಡಿದ್ದೇವೆ. ಈಗ ನಮ್ಮ ಮೀನುಗಾರಿಕೆಗೆ ಯಾವ ರೀತಿ ನಾವು ಬೋಟ್ನಲ್ಲಿ ಹೋಗ್ತೇವೆ ಅದೇ ರೀತಿ ನಾವು ಬೋಟ್ನಲ್ಲಿ ಹೋಗಿ ಅವರ ಸುತ್ತು ನಾವು ಆ ಏನು ಸರ್ವೆ ಮಾಡುವಂಥ ಇದರಲ್ಲಿ ಹೋಗಿ ನಮ್ಮ ಪ್ರದರ್ಶನ ಮಾಡ್ತೇವೆ.
ಇವಿಷ್ಟು ವಿಧಾನ ಪರಿಷತ್ ಶಾಸಕರಾಗಿರುವಂತಹ ಗಣಪತಿ ಉಳಿಕರ್ ಹೇಳುವಂತಹ ಒಟ್ಟಿನಲ್ಲಿ ಕೇಣಿ ಬಂದರು ವಿಚಾರದಲ್ಲಿ ನಮ್ಮ ಹೋರಾಟ ಮುಂದುವರಿತದೆ. ಆದಷ್ಟು ಬೇಗ ಸಂಬಂಧಪಟ್ಟ ಜಿಲ್ಲಾಡಳಿತ ನಿಷೇಧಾಜ್ಞೆಯನ್ನು ತೆರವುಗೊಳಿಸಬೇಕು, ಇಲ್ಲದಿದ್ದಲ್ಲಿ ನಾವು ಮುಂದಿನ ದಿನಗಳಲ್ಲಿ ತೀವ್ರ ಹೋರಾಟವನ್ನು ಮಾಡ್ತೀವಿ ಎಂಬ ಎಚ್ಚರಿಕೆಯನ್ನು ನೀಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರುಜ, ನಾನು ಶೇಷಗಿರಿ ಮುಂಡಳ್ಳಿ, Republic Kannada, karwar. Uttara Kannada ಜಿಲ್ಲೆಯ ankola ದ ಕೇಣಿಯ ಗ್ರೀನ್ ಫೀಲ್ಡ್ ಬಂದರು ನಿರ್ಮಾಣ ವಿಚಾರದಲ್ಲಿ ಈಗ ಹೋರಾಟ ಮುಂದುವರೆದಿರುವಂಥದ್ದು. ಇವತ್ತು ankola ದಲ್ಲೂ ಕೂಡ ವಿವಿಧ ಸಮಾಜದ ವಿವಿಧ ಗ್ರಾಮಗಳ ಮುಖಂಡರ ಒಂದು ಸಭೆ ಕೂಡ ನಡೆಯಿತು. ಈ ಸಭೆಯಲ್ಲಿ ಹಲವು ನಿರ್ಧಾರಗಳನ್ನು ಕೂಡ ಕೈಗೊಂಡಿರುವಂಥದ್ದು. ಈ ಬಗ್ಗೆ ಸಭೆಯಲ್ಲಿ ಉಪಸ್ಥಿತರಿದ್ದಂತಹ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಗಣಪತಿ ಉಳ್ವೇಕರ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಈಗ ಹೋರಾಟಗಳು ನಡೀತಾ ಇದೆ, ಇವತ್ತು ಸಭೆ ಕೂಡ ನಡೀತು. ಸರ್, ಮೇನ್ ಸಭೆಯಲ್ಲಿ ಮೇನ್ ಏನ್ ನಿರ್ಧಾರ ತೆಗೆದು?
ಸಭೆಯಲ್ಲಿ ಒಂದೇ ನಿರ್ಧಾರ, ಸರ್ವೆ ನಿಲ್ಲಬೇಕು ಮತ್ತು ಜೆ ಎಸ್ ಬಿ ಏನು ಜೆ ಎಸ್ ಡಬ್ಲ್ಯೂ ಏನು ಕಂಪನಿ ಇವತ್ತು ಕಾಮಗಾರಿ ಇನ್ನು ಮುಂದೆ ಬಂದರು ಏನು ಮಾಡಲಿಕ್ಕೆ ತಯಾರಾಗಿದ್ದಾರೆ, ಅದು ಕೂಡ ಬಂದಾಗಬೇಕಂತ ಇವತ್ತಿನ ಸಭೆಯಲ್ಲಿ ನಿರ್ಧಾರ ಆಯಿತು.
ಅಗತ್ಯ ಇತ್ತೆ ಸರ್, ಈಗ ಒನ್ ಸಿಕ್ಸ್ಟಿ ತ್ರೀ ಸೆಕ್ಷನ್ ಜಾರಿ ಮಾಡಿ ಸರ್ವೆ ಮಾಡುವಂಥ ಅಗತ್ಯ ಇತ್ತ? ಜನರು ಕೂಡ ವಿರೋಧ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು, ನೀರಿಗಿಳಿದಿದ್ರು, ಅಗತ್ಯತೆ ಇತ್ತ? ತಾವು ಕೂಡ ಇವತ್ತು ಸಭೆಯಲ್ಲಿ ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ರೆ ಜಿಲ್ಲಾಡಳಿತ ತಪ್ಪು ನಿರ್ಧಾರ ತೆಗೆದುಕೊಳ್ತಾ ಇದೆ ಅಂತ.
ಆ ತಪ್ಪು ನಿರ್ಧಾರಕ್ಕೆ ಅವ್ರದ್ದೇ ಆದಂಥ ಒಂದು ಕಾನೂನು ವ್ಯವಸ್ಥೆ ಇದೆ. ಅವರಿಗೂ ಕೂಡ ಸರ್ಕಾರದ ಮೇಲಿಂದ ಮೇಲಿಂದ ಮೇಲೆ ಪ್ರೆಷರ್ ಬರ್ತಾ ಇತ್ತು. ಮೊನ್ನೆ ಕೂಡ ಡಿ ಸಿ ಮೇಡಮ್ ಅವರು, ಎಸ್ ಪಿ ಮೇಡಮ್ ಅವರು, ಎಸ್ ಪಿ ಅವರು ಕೂಡ ಆ ಸಭೆಯಲ್ಲಿ ಹೇಳಿದರು, ನಮಗೂ ಕೂಡ ಈ ಥರ ಒತ್ತಡ ಇದೆ, ಆ ಒತ್ತಡದಲ್ಲಿ ನಾವು ಕಾನೂನು ಕೈಯಲ್ಲಿ ತಗೊಳ್ಬಾರ್ದು, ಹಾಗಾಗಿ ನಾವು ಒನ್ ಫೋರ್ಟಿ ಫೋರ್ ಕಲಂ ತಾಕ್ಸಿದ್ದೇವೆ ಅಂತ ಕೂಡ ಹೇಳಿದರು. ಯಾವ ಉದ್ದೇಶಕ್ಕಾಗಿ ನಮ್ಮ ಎಲ್ಲ ಮೀನುಗಾರರು ಕೇಳಿದಾಗ ಅವರು ಜಿಲ್ಲಾಧಿಕಾರಿಗಳು ಉತ್ತರ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಆ ಉತ್ತರಕ್ಕೆ ನಾವು ಸಮಯ ತಗೊಂಡ್ರು. ಯಾಕಂದರೆ ಒನ್ ಫೋರ್ಟಿ ಫೋರ್ ಹಾಕುವಂಥ ಅವಶ್ಯಕತೆ ಇತ್ತು ಮತ್ತು ಈಗ ಅದು ಕಂಟಿನ್ಯೂ ಮಾಡಿದ್ದು ತಪ್ಪಾಗಿದೆ. ಯಾಕಂದರೆ ಆ ಕಂಟಿನ್ಯೂ ಮಾಡಿದ್ದಕ್ಕೆ ನಮ್ಮ ಮೀನುಗಾರಿಕೆಗೆ ಹೋಗಲಿಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. ಅದಕ್ಕೆ ಇವತ್ತಿಂದ ಅವರು ಒನ್ ಫೋರ್ಟಿ ಫೋರ್ ತೆಗೆದು ನಮಗೆ ಮೀನುಗಾರಿಕೆಗೆ ಅನು ಅನುವು ಮಾಡಿಕೊಡ್ಬೇಕು. ಅದೇ ರೀತಿ ನಾವು ಮುಂದೆ ಈ ಏನು ಸರ್ವೆ ಮುಂದುವರಿಸಿದ್ರೆ ನಾವು ನಮ್ಮ ಪ್ರದರ್ಶನ ನಾವು ಮಾಡ್ತೇವೆ.
ಯಾವ ರೀತಿಯಾಗಿ ಪ್ರದರ್ಶನ ಮಾಡ್ತೀವಿ?
ನಮ್ಮ ಈಗಾಗಲೇ ನಾವು ಪ್ರತಿಭಟನೆ ಮುಖಾಂತರ ಮಾಡಿದ್ದೇವೆ, ನೀರಿಗಿಳಿದು ಮಾಡಿದ್ದೇವೆ. ಈಗ ನಮ್ಮ ಮೀನುಗಾರಿಕೆಗೆ ಯಾವ ರೀತಿ ನಾವು ಬೋಟ್ನಲ್ಲಿ ಹೋಗ್ತೇವೆ ಅದೇ ರೀತಿ ನಾವು ಬೋಟ್ನಲ್ಲಿ ಹೋಗಿ ಅವರ ಸುತ್ತು ನಾವು ಆ ಏನು ಸರ್ವೆ ಮಾಡುವಂಥ ಇದರಲ್ಲಿ ಹೋಗಿ ನಮ್ಮ ಪ್ರದರ್ಶನ ಮಾಡ್ತೇವೆ.
ಇವಿಷ್ಟು ವಿಧಾನ ಪರಿಷತ್ ಶಾಸಕರಾಗಿರುವಂತಹ ಗಣಪತಿ ಉಳಿಕರ್ ಹೇಳುವಂತಹ ಒಟ್ಟಿನಲ್ಲಿ ಕೇಣಿ ಬಂದರು ವಿಚಾರದಲ್ಲಿ ನಮ್ಮ ಹೋರಾಟ ಮುಂದುವರಿತದೆ. ಆದಷ್ಟು ಬೇಗ ಸಂಬಂಧಪಟ್ಟ ಜಿಲ್ಲಾಡಳಿತ ನಿಷೇಧಾಜ್ಞೆಯನ್ನು ತೆರವುಗೊಳಿಸಬೇಕು, ಇಲ್ಲದಿದ್ದಲ್ಲಿ ನಾವು ಮುಂದಿನ ದಿನಗಳಲ್ಲಿ ತೀವ್ರ ಹೋರಾಟವನ್ನು ಮಾಡ್ತೀವಿ ಎಂಬ ಎಚ್ಚರಿಕೆಯನ್ನು ನೀಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರುಜ, ನಾನು ಶೇಷಗಿರಿ ಮುಂಡಳ್ಳಿ, Republic Kannada, karwar. Uttara Kannada ಜಿಲ್ಲೆಯ ankola ದ ಕೇಣಿಯ ಗ್ರೀನ್ ಫೀಲ್ಡ್ ಬಂದರು ನಿರ್ಮಾಣ ವಿಚಾರದಲ್ಲಿ ಈಗ ಹೋರಾಟ ಮುಂದುವರೆದಿರುವಂಥದ್ದು. ಇವತ್ತು ankola ದಲ್ಲೂ ಕೂಡ ವಿವಿಧ ಸಮಾಜದ ವಿವಿಧ ಗ್ರಾಮಗಳ ಮುಖಂಡರ ಒಂದು ಸಭೆ ಕೂಡ ನಡೆಯಿತು. ಈ ಸಭೆಯಲ್ಲಿ ಹಲವು ನಿರ್ಧಾರಗಳನ್ನು ಕೂಡ ಕೈಗೊಂಡಿರುವಂಥದ್ದು. ಈ ಬಗ್ಗೆ ಸಭೆಯಲ್ಲಿ ಉಪಸ್ಥಿತರಿದ್ದಂತಹ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಗಣಪತಿ ಉಳಿವೇಕರ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಈಗ ಹೋರಾಟಗಳು ನಡೀತಾ ಇದೆ, ಇವತ್ತು ಸಭೆ ಕೂಡ ನಡೀತು. ಸರ್, ಮೇನ್ ಸಭೆಯಲ್ಲಿ ಬೇರೆ ಏನು ನಿರ್ಧಾರ ತೆಗೆದು?
ಸಭೆಯಲ್ಲಿ ಒಂದೇ ನಿರ್ಧಾರ, ಸರ್ವೆ ನಿಲ್ಲಬೇಕು ಮತ್ತು ಜೆ ಎಸ್ ಬಿ ಏನು ಜೆ ಎಸ್ ಡಬ್ಲ್ಯೂ ಏನು ಕಂಪನಿ ಇವತ್ತು ಕಾಮಗಾರಿ ಇನ್ನು ಮುಂದೆ ಬಂದರು ಏನು ಮಾಡಲಿಕ್ಕೆ ತಯಾರಾಗಿದ್ದಾರೆ, ಅದು ಕೂಡ ಬಂದಾಗಬೇಕಂತ ಇವತ್ತಿನ ಸಭೆಯಲ್ಲಿ ನಿರ್ಧಾರ ಆಯಿತು.
ಅಗತ್ಯ ಇತ್ತೆ ಸರ್, ಈಗ ಒನ್ ಸಿಕ್ಸ್ಟಿ ತ್ರೀ ಸೆಕ್ಷನ್ ಜಾರಿ ಮಾಡಿ ಸರ್ವೆ ಮಾಡುವಂಥ ಅಗತ್ಯ ಇತ್ತ? ಜನರು ಕೂಡ ವಿರೋಧ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು, ನೀರಿಗಿಳಿದಿದ್ರು, ಅಗತ್ಯ ಇತ್ತ? ತಾವು ಕೂಡ ಇವತ್ತು ಸಭೆಯಲ್ಲಿ ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ರೆ ಜಿಲ್ಲಾಡಳಿತ ತಪ್ಪು ನಿರ್ಧಾರ ತೆಗೆದುಕೊಳ್ತಾ ಇದೆ ಅಂತ.
ಆ ತಪ್ಪು ನಿರ್ಧಾರಕ್ಕೆ ಅವ್ರದ್ದೇ ಆದಂಥ ಒಂದು ಕಾನೂನು ವ್ಯವಸ್ಥೆ ಇದೆ. ಅವರಿಗೂ ಕೂಡ ಸರ್ಕಾರದ ಮೇಲಿಂದ ಮೇಲಿಂದ ಮೇಲೆ ಪ್ರೆಷರ್ ಬರ್ತಾ ಇತ್ತು. ಮೊನ್ನೆ ಕೂಡ ಡಿ ಸಿ ಮೇಡಮ್ ಅವರು, ಎಸ್ ಪಿ ಮೇಡಮ್ ಅವರು, ಎಸ್ ಪಿ ಅವರು ಕೂಡ ಆ ಸಭೆಯಲ್ಲಿ ಹೇಳಿದರು, ನಮಗೂ ಕೂಡ ಈ ಥರ ಒತ್ತಡ ಇದೆ, ಆ ಒತ್ತಡದಲ್ಲಿ ನಾವು ಕಾನೂನು ಕೈಯಲ್ಲಿ ತಗೊಳ್ಬಾರ್ದು, ಹಾಗಾಗಿ ನಾವು ಒನ್ ಫೋರ್ಟಿ ಫೋರ್ ಕಲಂ ತಾಕ್ಸಿದ್ದೇವೆ ಅಂತ ಕೂಡ ಹೇಳಿದರು. ಯಾವ ಉದ್ದೇಶಕ್ಕಾಗಿ ನಮ್ಮ ಎಲ್ಲ ಮೀನುಗಾರರು ಕೇಳಿದಾಗ ಅವರು ಜಿಲ್ಲಾಧಿಕಾರಿಗಳು ಉತ್ತರ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಆ ಉತ್ತರಕ್ಕೆ ನಾವು ಸಮಯ ತಗೊಂಡ್ರು. ಯಾಕಂದರೆ ಒನ್ ಫೋರ್ಟಿ ಫೋರ್ ಹಾಕುವಂಥ ಅವಶ್ಯಕತೆ ಇತ್ತು ಮತ್ತು ಈಗ ಅದು ಕಂಟಿನ್ಯೂ ಮಾಡಿದ್ದು ತಪ್ಪಾಗಿದೆ. ಯಾಕಂದರೆ ಆ ಕಂಟಿನ್ಯೂ ಮಾಡಿದ್ದಕ್ಕೆ ನಮ್ಮ ಮೀನುಗಾರಿಕೆಗೆ ಹೋಗಲಿಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. ಅದಕ್ಕೆ ಇವತ್ತಿಂದ ಅವರು ಒನ್ ಫೋರ್ಟಿ ಫೋರ್ ತೆಗೆದು ನಮಗೆ ಮೀನುಗಾರಿಕೆಗೆ ಅನು ಅನುವು ಮಾಡಿಕೊಡ್ಬೇಕು. ಅದೇ ರೀತಿ ನಾವು ಮುಂದೆ ಈ ಏನು ಸರ್ವೆ ಮುಂದುವರಿಸಿದ್ರೆ ನಾವು ನಮ್ಮ ಪ್ರದರ್ಶನ ನಾವು ಮಾಡ್ತೇವೆ. ಮಾಡಲಿಕ್ಕೆ ನಮ್ಮ ಈಗಾಗಲೇ ನಾವು ಪ್ರತಿಭಟನೆ ಮುಖಾಂತರ ಮಾಡಿದ್ದೇವೆ, ನೀರಿಗಿಳಿದು ಮಾಡಿದ್ದೇವೆ.
ಯಾವ ರೀತಿಯಾಗಿ ಪ್ರದರ್ಶನ ಮಾಡ್ತೀವಿ?
ಈಗ ನಮ್ಮ ಮೀನುಗಾರಿಕೆಗೆ ಯಾವ ರೀತಿ ನಾವು ಬೋಟ್ನಲ್ಲಿ ಹೋಗ್ತೇವೆ ಅದೇ ರೀತಿ ನಾವು ಬೋಟ್ನಲ್ಲಿ ಹೋಗಿ ಅವರ ಸುತ್ತು ನಾವು ಆ ಏನು ಸರ್ವೆ ಮಾಡುವಂಥ ಇದರಲ್ಲಿ ಹೋಗಿ ನಮ್ಮ ಪ್ರದರ್ಶನ ಮಾಡ್ತೇವೆ.
ಇವಿಷ್ಟು ವಿಧಾನ ಪರಿಷತ್ ಶಾಸಕರಾಗಿರುವಂತಹ ಗಣಪತಿ ಉಳಿಕರ್ ಹೇಳುವಂತಹ ಒಟ್ಟಿನಲ್ಲಿ ಕೇಣಿ ಬಂದರು ವಿಚಾರದಲ್ಲಿ ನಮ್ಮ ಹೋರಾಟ ಮುಂದುವರಿತದೆ. ಆದಷ್ಟು ಬೇಗ ಸಂಬಂಧಪಟ್ಟ ಜಿಲ್ಲಾಡಳಿತ ನಿಷೇಧಾಜ್ಞೆಯನ್ನು ತೆರವುಗೊಳಿಸಬೇಕು. ಇಲ್ಲದಿದ್ದಲ್ಲಿ ನಾವು ಮುಂದಿನ ದಿನಗಳಲ್ಲಿ ತೀವ್ರ ಹೋರಾಟವನ್ನು ಮಾಡ್ತೀವಿ ಎಂಬ ಎಚ್ಚರಿಕೆಯನ್ನು ನೀಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರುಜ, ನಾನು ಶೇಷಗಿರಿ ಮುಂಡಳ್ಳಿ, Republic Kannada, karwar.